ಶ್ರದ್ಧಾ ಭಕ್ತಿಯಿಂದ ನಡೆಯುತ್ತಿರುವ ಮಂಗಳವಾಡ ಗ್ರಾಮ ದೇವತೆಯ ಜಾತ್ರೆ. ಹಳಿಯಾಳ ತಾಲೂಕಿನ ಮಂಗಳವಾಡ ಗ್ರಾಮದ ಗ್ರಾಮ ದೇವತೆ ಶ್ರೀ ಲಕ್ಷ್ಮೀದೇವಿ ದ್ಯಾಮವ್ವದ ಎರಡನೆಯ ದಿನದ ಹೊನ್ನಾಟ ಅದ್ದೂರಿಯಾಗಿ ನಡೆದಿದೆ. ಸಾವಿರಾರು ಭಕ್ತರ ಸಮ್ಮುಖದಲ್ಲಿ ಸಂಭ್ರಮ ಸಡಗರದಿಂದ ನಡೆಯುತ್ತಿರುವ ಹೊನ್ನಾಟದಲ್ಲಿ ಭಕ್ತರು ಭಂಡಾರದಲ್ಲಿ ಮುಂದೆ ಹೇಳಿದ್ದು, ಸೂರ್ಯ ಮುಳುಗುತ್ತಿರುವ ಕಂಪು ಎರಡು ಭಕ್ತಿಭಾವದ ಸಿಂಚನವನ್ನು ಗ್ರಾಮದ ತುಂಬೆಲ್ಲ ಹರಡಿದೆ. ಪ್ರತಿಯೊಬ್ಬ ದೇವಿಯ ಭಕ್ತರು ಉದೋ ಉದೋ ಶ್ರೀ ಲಕ್ಷ್ಮೀ ದೇವಿಗೆ ಜಯವಾಗಲಿ ಎಂದು ಘೋಷಣೆಯ ಮುಖಾಂತರ ಜಾತ್ರೆ ಸಡಗರದಿಂದ ಆಚರಿಸುತ್ತಿದ್ದಾರೆ. 12 ವರ್ಷಕ್ಕೊಮ್ಮೆ ನಡೆಯುವ ಜಾತ್ರೆ ರವಿವಾರ ಬೆಳಿಗ್ಗೆ ಗದ್ದುಗೆಯ ಬಿಟ್ಟು ಗ್ರಾಮದ ತುಂಬೆಲ್ಲ ಹೊನ್ನಾಟದಲ್ಲಿ ಸಂಚರಿಸಿದ ದೇವಿ. ಗ್ರಾಮದ 11 ದೇವಸ್ಥಾನಗಳನ್ನು ದೇವಿಯ ಹೊನ್ನಾಟದ ನಿಮಿತ್ತ ಪ್ರತಿ ದೇವಸ್ಥಾನಕ್ಕೆ ಭೇಟಿ ಕೊಡಲಾಗುತ್ತದೆ. ರವಿವಾರ ಸಂಜೆ ಗಾಯನ ಲೋಕ ಸಾಂಸ್ಕೃತಿಕ ನಾಟ್ಯ ಸಂಘ ಖಾನಾಪುರ ಕಲಾ ತಂಡದ ವತಿಯಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ಹಾಗೂ ಪವಾಡ ಕಾರ್ಯಕ್ರಮ ರವಿವಾರ ಸಂಜೆ ನಡೆಯಿತು.
ಬ್ರಾಹ್ಮಣ ಮಗಳು ರೀ, ನಾರಾಯಣ ಮೂರ್ತಿ ರೀ, ಹಸಿರು ಸಿಂಹಾರಿ, ಬಲ ನೋಡ್ರಿ, ರಾವಣ ರೂಪ ತೊಟ್ಟಿತಿ, ಕಾಲಿಂದ ನೋಡ್ರಿ, ಕಟ್ಟಿ ರೂಪ ತೊಟ್ಟಿತಿ. ಇಲ್ಲಿನ ಗ್ರಾಮದಲ್ಲಿ ಕಂಟಿ ಚೋಡ್ಯಾರನ್ನು ತಪ್ಪು ಮಾಡಿದ್ರೆ ಹಲ್ಲು ಮೂರು ಪಾತ ಕೊಡಮ್ಮ. ಅಮ್ಮ ಬಾಲಕ್ಷ್ಮಿ, ಪಲ್ಲೆ ಹಿಡ್ಕಮ್ಮ, ಜೋಡ್ ಮುಟ್ಗಮ್ಮ. ಒಂದ್ಸರಿ ನಾ ತಪ್ಪರೆ ನೀ ತಪ್ಪಕ್ಕೆ ಹೋಗ್ಬಾರ್ದು ದ್ಯಾಮಿ. ಏ ಅರ್ಥ ಏ ಉದೋ ಉದೋ ಉದೋ.
ಪರಿಣಿತ ಅಕಾಡೆಮಿ. ದಾಂಡೇಲಿಯ ಹೃದಯ ಭಾಗದಲ್ಲಿರುವ ಪರಿಣಿತ ಅಕಾಡೆಮಿ ಎಲ್ಲ ವಿವಿಧ ವಿದ್ಯಾರ್ಥಿಗಳಿಗೆ ಉತ್ತಮ ಶಿಕ್ಷಣ ಮತ್ತು ತರಬೇತಿಯನ್ನು ಒದಗಿಸಲು ಸಜ್ಜಾಗಿದೆ. ನಮ್ಮೊಂದಿಗೆ ಬೆಳೆಸಿ, ನಿಮ್ಮ ಕನಸುಗಳನ್ನು ಸಾಕಾರಗೊಳಿಸಿ. ನಮ್ಮ ತರಬೇತಿಗಳು ನವೋದಯ, ಸೈನಿಕ್, ಮುರಾರ್ಜಿ, ಮಿಲಿಟರಿ, ರಾಷ್ಟ್ರೀಯ ಸೈನಿಕ್ ಶಾಲೆಗಳ ಪ್ರವೇಶ ಪರೀಕ್ಷೆ ತರಗತಿ ಕೇಂದ್ರಗಳು. ಎಲ್ಕೆಜಿಯಿಂದ 10ನೇ ತರಗತಿಯವರೆಗೆ ಟ್ಯೂಷನ್ ತರಗತಿಗಳು, ಚೈಲ್ಡ್ ಕೇರ್ ಸೆಂಟರ್. ನಮ್ಮ ವಿಶೇಷತೆ: ಈಗ ವಿದ್ಯಾರ್ಥಿ ಸ್ಪರ್ಧಾತ್ಮಕ ತರಬೇತಿಗಾಗಿ ಬೇರೆಲ್ಲೂ ಹೋಗುವ ಅವಶ್ಯಕತೆ ಇಲ್ಲ. ಅನುಭವಿ ಮತ್ತು ನುರಿತ ಶಿಕ್ಷಕರಿಂದ ತರಬೇತಿ, ಸುಸಜ್ಜಿತ ತರಗತಿ ಕೋಣೆಗಳು, ಡಿಜಿಟಲ್ ಬೋರ್ಡ್ ಬಳಸಿ ಪಾಠ ಹೇಳಲಾಗುತ್ತದೆ. ಮಕ್ಕಳಿಗೆ ಪ್ರತ್ಯೇಕ ಗಮನ, ನಿಯಮಿತ ಪರೀಕ್ಷೆ ಮತ್ತು ಆಕರ್ಷಕ ಮೌಲ್ಯಮಾಪನ. ಪ್ರತಿ ವಿಷಯಕ್ಕೆ ಪ್ರತ್ಯೇಕ ಶ್ರಮೋಪಯೋಗಿ ಶಿಕ್ಷಕರ ತಂಡ. Summer vacation classes. ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಯ ಸಂಪೂರ್ಣ ತರಬೇತಿ. 8, 9, 10ನೇ ತರಗತಿಗಳಿಗೆ ಇಂಗ್ಲಿಷ್, ಗಣಿತ ಮತ್ತು ವಿಜ್ಞಾನ ತರಗತಿಗಳು. 3ರಿಂದ 7ನೇ ತರಗತಿಗಳಿಗೆ ಕನ್ನಡ, ಇಂಗ್ಲಿಷ್, ಹಿಂದಿ ಮತ್ತು ಗಣಿತ ಮೂಲಭೂತ ಪಾಠ ತರಗತಿಗಳು. ಜೂನ್ ತಿಂಗಳಿಂದ ಹೊಸದಾಗಿ ಪ್ರಾರಂಭವಾಗುವ ಚೈಲ್ಡ್ ಕೇರ್ ಮಕ್ಕಳ ಮನೆ. 2ರಿಂದ 5 ವರ್ಷ ವಯಸ್ಸಿನ ಮಕ್ಕಳಿಗೆ ಆರೈಕೆ. ಹೊಸದಾಗಿ ಜೊಯ್ಡಾದಲ್ಲಿ ಶಾಖೆಯನ್ನು ಪ್ರಾರಂಭಿಸಲಾಗಿದೆ. ಮಕ್ಕಳ ಭವಿಷ್ಯ ಉಜ್ವಲವಾಗಿಸುವ ಉದ್ದೇಶ ನಮ್ಮದಾಗಿದೆ. ನೀವು ನಮಗೆ ಸಂಪರ್ಕಿಸಿರಿ ಮತ್ತು ಭರವಸೆಯಿಂದ ನಮ್ಮೊಂದಿಗೆ ಸಾಗಿರಿ. ಬೇಸಿಗೆ ಶಿಬಿರದ ತರಗತಿಗಳಿಗೆ ಬೇರೆ ಊರುಗಳಿಂದ ಬರುವ ವಿದ್ಯಾರ್ಥಿಗಳಿಗೆ ವಸತಿ ಸೌಲಭ್ಯಗಳನ್ನು ಒದಗಿಸಲಾಗುತ್ತದೆ. ಇಂದೇ ಸಂಪರ್ಕಿಸಿ, ನಿಮ್ಮ ಮಗುವಿನ ಹೆಸರು ನೋಂದಾಯಿಸಿಕೊಳ್ಳಿರಿ. ಪರಿಣಿತ ಅಕಾಡೆಮಿ, ನಿಮ್ಮ ಯಶಸ್ಸಿನ ದಾರಿ. ಸಂಪರ್ಕಿಸಿ 7204618832. ಸ್ಥಳ: Hiremath Complex, first floor, opposite of Karnataka Bank, JN Road, Dandeli.
ಇದು ಕಾಳಿ ಡಿಜಿಟಲ್ ವಾಹಿನಿ, ಸತ್ಯ ಮತ್ತು ಸ್ಪಷ್ಟ ಸುದ್ದಿ.